ರಾಜನಹಳ್ಳಿಯ ಮಹರ್ಷಿ ವಾಲ್ಮೀಕಿ ಪೀಠದ ಶ್ರೀ ಪ್ರಸನ್ನಾನಂದ ಮಹಾಸ್ವಾಮಿಗಳು ಶೀಘ್ರವಾಗಿ ಗುಣಮುಖರಾಗಲೆಂದು ದೇವಾಲಯದಲ್ಲಿ ಪೂಜೆಯನ್ನು ಸಲ್ಲಿಸಲಾಗ್ತದೆ. ಶ್ರೀಗಳ ಭಕ್ತರು ಹಾಗೂ ವಾಲ್ಮೀಕಿ ಸಮಾಜದ ಮುಖಂಡರಿಂದ ಬಲಭೀಮೇಶ್ವರ ದೇವಾಲಯದಲ್ಲಿ ಪೂಜೆಯನ್ನ ನಡೆಸಲಾಗ್ತದೆ. ಯಾದಗಿರಿ ಜಿಲ್ಲೆಯ ಶಹಾಪುರ್ ತಾಲೂಕಿನ ಭೀಮರಾಯನಗುಡಿಯ ಬಲಭೀಮೇಶ್ವರ ದೇವಾಲಯದಲ್ಲಿ ಪೂಜೆಯನ್ನ ನಡೆಸಲಾಗ್ತದೆ. ವಾಲ್ಮೀಕಿ ಸಮಾಜದ ಮುಖಂಡರಾದ ಹನುಮೇಗೌಡ ಮರ್ಕಲ್ ನೇತೃತ್ವದಲ್ಲಿ ಪೂಜೆ ನಡೆಸಲಾಗ್ತದೆ. ಇನ್ನು ಕೈಯಲ್ಲಿ ಶ್ರೀಗಳ ಭಾವಚಿತ್ರ ಹಿಡಿದುಕೊಂಡು ಹೃದಯಾಘಾತದಿಂದ ಬಳಲಿ ಹೈದರಾಬಾದ್ನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವಂತಹ ವಾಲ್ಮೀಕಿ ಪೀಠದ ಶ್ರೀಗಳ ಭಾವಚಿತ್ರವನ್ನ ಕೈಯಲ್ಲಿ ಹಿಡಿದುಕೊಂಡು ಪೂಜೆಯನ್ನ ಸಲ್ಲಿಸಲಾಗ್ತದೆ. ಶೀಘ್ರದಲ್ಲೇ ಶ್ರೀಗಳು ಗುಣಮುಖರಾಗಿ ಮತ್ತೆ ಧಾರ್ಮಿಕ ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಿ ಭಕ್ತರಿಗೆ ದರ್ಶನ ಭಾಗ್ಯ ನೀಡಲೆಂದು ಭಕ್ತರಿಂದ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಲಾಗ್ತದೆ.
ಇವತ್ತು ನಮ್ಮ ಸಮಾಜದ ಮುಖ್ಯ ಗುರುಗಳಾದಂಥ ಶ್ರೀ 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 ಆ, ಪ್ರಸನ್ನಾನಂದ ಸ್ವಾಮೀಜಿಗಳು ಇವತ್ತು ಆರೋಗ್ಯದಲ್ಲಿ ಆ, ಸ್ವಲ್ಪ ಏರುಪೇರಾಗಿರೋದ್ರಿಂದ, ಅವರು ಲಘು ಹೃದಯಾಘ ಹೃದಯಾಘಾತ ಆಗಿರೋದ್ರಿಂದ ಅವರನ್ನು ಚಿಕಿತ್ಸೆಗಾಗಿ ಇವತ್ತು ಹೈದರಾಬಾದ್ ಆಸ್ಪತ್ರೆಯಲ್ಲಿ ಸರ್ಜರಿಯನ್ನು ಕೂಡ ಮಾಡಲಾಗಿದೆ. ಶ್ರೀಗಳು ಇವತ್ತು ಸಮಾಜದ ಬಹುದೊಡ್ಡ ಆಸ್ತಿ. ಅವರು ಅವರು ಬೇಗ ಗುಣಮುಖರಾಗಲೆಂದು ಇವತ್ತು ಸಮಾಜದ ಬಂಧುಗಳಲ್ಲಿ ಸೇರಿಕೊಂಡು ಇವತ್ತು ಬಲಭೀಮೇಶ್ವರ ದೇವಸ್ಥಾನದಲ್ಲಿ ಅವರು ಬೇಗ ಗುಣಮುಖರಾಗಲೆಂದು ಪೂಜೆ ಪೂಜೆಯನ್ನು ಸಲ್ಲಿಸಲಾಯಿತು. ಇಷ್ಟು ಹೇಳಿ ನಾನು.
ವಾಲ್ಮೀಕಿ ಪ್ರಸನ್ನಾನಂದ ಮುರಿ ಪುರಿ ಮಹಾಸ್ವಾಮಿಗಳು, ಪೀಠಾಧಿಪತಿಗಳು ರಾಜನಹಳ್ಳಿ ಮಹಾಪೂಜ್ಯರು ಕೆಲವು ದಿನಗಳಿಂದ ಆರೋಗ್ಯದಲ್ಲಿ ಏರುಪೇರಾದ ಹಿನ್ನೆಲೆಯಲ್ಲಿ ಹೈದರಾಬಾದ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಶಾಪೂರಿನ ಸಮುದಾಯದ ಎಲ್ಲ ಹಿರಿಯ ಮುಖಂಡರು ಮತ್ತು ಯುವ ನಾಯಕರ ಜೊತೆಗೂಡಿ ಇವತ್ತು ಶಾಪೂರಿನ ಆರಾಧ್ಯ ದೈವವಾಗಿರ್ತಕ್ಕಂಥ ಬಲಭೀಮೇಶ್ವರ ದೇವಸ್ಥಾನ ಸನ್ನಿಧಾನದಲ್ಲಿ ಮಹಾಪೂಜೆಯನ್ನು, ವಿಶೇಷ ಪೂಜೆಯನ್ನು ಸಲ್ಲಿಸಿ ಪೂಜ್ಯರು ಆದಷ್ಟು ಬೇಗನೆ ಚೇತರಿಸಿಕೊಳ್ಳಿ, ಈ ಈ ನಾಡಿನ ಬಹುಕೋಟಿ ನಾಯಕ ಸಮುದಾಯಕ್ಕೆ ಮತ್ತೆ ಧ್ವನಿಯಾಗಿ ಕೆಲಸ ಮಾಡಲಿ, ಅವರು ಬೇಗನೆ ಚೇತರಿಸಿಕೊಂಡು ಎಲ್ಲ ಸಮುದಾಯದ ಎಲ್ಲ ಎಲ್ರಿಗೂ ಆಶೀರ್ವಾದ ಮಾಡಲಿ, ಮತ್ತೆ ಮರಳಿ ಸಮಾಜಕ್ಕೆ ಆದಷ್ಟು ಬೇಗ ಬರಲಿ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ಮಾಡಿ ಇವತ್ತು ವಿಶೇಷವಾದ ಪೂಜೆಯನ್ನು ಸಲ್ಲಿಸಿದೆ. ಹಾಗಾಗಿ.